ಹಾಯ್, ನಮಸ್ತೆ ಎಲ್ಲರಿಗೂ. ನಾ ಮಾಡೋ ವಿಡಿಯೋಸ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ಯಾರಿಗಾದ್ರೂ ಏನಾದರೂ ವಿಶಸ್ ತಿಳಿಸ್ಬೇಕಾದ್ರೆ ಹೇಳಿ, ತಿಳಿಸ್ತೀನಂತೆ. ಕಮೆಂಟ್ ಬಾಕ್ಸಲ್ಲಿ ಹೇಳಿ, ತಿಳಿಸ್ತೀನಿ. ಅಯ್ಯೋ, ಇವ್ರು ಸೊಲ್ಲಡ್ಗ, ಇಷ್ಟೊತ್ತಾಯಿತು ಒಬ್ಬರು ಕಾಣಿಸ್ತಿಲ್ವಲ್ಲ. ಅಲ್ಲ, ನಾಳೆ ನೋಡಿದರೆ ಹೊಸ ವರ್ಷ. ಇವತ್ತಿಗೆ 2024 ಮುಗ್ದು ನಾಳೆಗೆ 2025 ನಾಳಿಂದ ಸ್ಟಾರ್ಟ್ ಆಗುತ್ತೆ. ಏನಾರ ಮಾಡೋಣ ಅಂದರೆ ಇವತ್ತು ಒಬ್ಬ ಪತ್ತೆ ಇಲ್ವಲ್ಲ. ಬ್ಯಾಡ್ದಾಗ ಬೇಕಾದಷ್ಟು ಜನ ಇರ್ತಾರೆ, ಬೇಕಾದಾಗ ಒಬ್ಳು ಸಿಕ್ಕಲ್ಲ. ಓ, ಏನು ಲಕ್ಷ್ಮಕ್ಕ, ಒಬ್ಳೆ ಒಟ ಒಟ ಅಂತೇನೋ ಮಾತಾಡ್ತಿದೀಯಾ? ಅಲ್ಲ ಕಣಮ್ಮಿ ಭಾಗ್ಯ, ಎಲ್ಲೋಗಿದ್ದೀರಲ್ಲ, ಒಬ್ರು ಕಾಣ್ತಿಲ್ವಲ್ಲ? ಅಯ್ಯೋ, ನಮ್ದೇ ನಿನ್ನಂಗೆ ಆರಾಮ್ ಜೀವನನ ಲಕ್ಷ್ಮಕ್ಕ, ಕೆಲ್ಸಕ್ಕೆ ಹೋಗ್ಬೇಕು, ಅಲ್ಲಿ ತಿನ್ಬೇಕು. ಅಯ್ಯೋ ಬಿಡ್ರಮ್ಮಿ, ವರ್ಷ ಇಡೀ ದುಡಿತಾನೇ ಇರೋದು. ನಮಗಂತ ನಾವು ಸ್ವಲ್ಪ ಸಮಯ ಕೊಟ್ಕೊಬೇಕು ತಾನೇ. ಇವಾಗ ಏನು ಹೇಳಕ್ ಬಂದೆ ಹೇಳೋದನ್ನ, ಕಂಕಣ ಸುತ್ತ ಯಾಕೆ ಮೈಲಾರಕ್ಕೆ ಬರ್ತೀಯ? ಅಲ್ಲ ಕಣ್ರಮ್ಮಿ, ನಾಳೆಗೆ ಹೊಸ ವರ್ಷ ಅಲ್ಲ, ರಾತ್ರಿಗೆ ಹೊಸ ವರ್ಷನ ಆಚರಣೆ ಮಾಡೋಣ ಅಂತ. ಅಯ್ಯೋ ಲಕ್ಷ್ಮಕ್ಕ, ನಮಗೆ ಹೊಸ ವರ್ಷ ಯುಗಾದಿ ಹಬ್ಬ ಇದಲ್ಲ. ಅಯ್ಯೋ ಕಂಡಿದ್ದೀನಿ ಬಾರಮ್ಮಿ, ಯುಗಾದಿ ಯುಗಾದಿ ಅಂತೇಳಿ ಎಲ್ಲರೂ ಬರೀ ಯುಗಾದಿ ಅಂತ ಮಾತಲ್ಲಿ ಹೇಳ್ತಾರೆ. ಎಲ್ಲರೂ ಜನವರಿ 1ನೇ ತಾರೀಕೆ ಹೊಸ ವರ್ಷ ಅಂತ ಆಚರಣೆ ಮಾಡೋದು ಆಯ್ತಾ? ಹ್ಞೂ, ಆಚರಣೆ ಮಾಡ್ತಾರಂತಪ್ಪ. ನಾವೆಲ್ಲ ಅದೆಲ್ಲ ಕಂಡಿಲ್ಲ ಕಣ್ ಲಕ್ಷ್ಮಕ್ಕ. ಏ ಅಮ್ಮಿ, ನಮ್ಮದೇ ಒಂದು ಗುಂಪು ಐತಲ್ಲ, ನಾವೇ ಎಲ್ಲ ಸೇರಿ ಹೊಸ ವರ್ಷ ಆಚರಣೆ ಮಾಡೋಣ. ಅಯ್ಯೋ ಲಕ್ಷ್ಮಕ್ಕ, ನನ್ನ ಹತ್ರ ಕಾಸಿಲ್ಲ, ಸುಮ್ಮನೆ ಇರು ಇವಾಗ. ಅಯ್ಯೋ, ಅದಕ್ಕೆ ಯಾಕೆ ನೀನು ತಲೆ ಕೆಡ್ಸ್ಕೊಂತೀಯ? ನನ್ನ ಹತ್ರ ಐತೆ, ಕೊಟ್ಟಿರ್ತೀನಿ, ನಿನ್ನ ಹತ್ರ ಆದಾಗ ವಾಪಸ್ ಕೊಡು. ಅದು ಆಗುತ್ತೆ ಅಂದ್ರೆ ನಾವಿಬ್ಬರೇ ಆಚರಣೆ ಮಾಡಿದ್ರೆ ಏನ್ ಚೆನ್ನಾಗಿರುತ್ತೆ ಲಕ್ಷ್ಮಕ್ಕ? ಅಯ್ಯೋ ಅಮ್ಮಿ, ನಾನು ಎಷ್ಟು ದಿನ ಬದುಕ್ತೀನಿ? ನಂಗೂ ಒಂದು ಆಸೆ ಐತಲ್ಲ, ಸಾಯಕ್ ಮುಂಚೆ ಎಲ್ಲದೂ ಇದು ಮಾಡಬೇಕು ಅಂತ. ಅದಕ್ಕೆ ಹೊಸ ವರ್ಷನ ಆಚರಣೆನೇ ಮಾಡಿಲ್ಲ. ನಾನು ಫೋನಲ್ಲಿ ನೋಡಿದ್ದೀನಿ. ಆಚರಣೆ ಮಾಡೋಣ ನಾವು ಈ ಸಲ. ಏನೇನು ಮಾಡ್ಕೊಬೇಕು ಅಂತಿದ್ಯಾ ಹೇಳು ಫಸ್ಟು. ಏ ಇನ್ನೇನಮ್ಮಿ, ರಾತ್ರಿ 12 ಗಂಟೆಗೆ ಒಂದು ಕೇಕ್ ತಂದಿಡಟ್ಟು ಕೇಕ್ ಕುಯ್ಯೋಣ. ಆಮೇಲೆ ಒಂದು 2 ಕೆಜಿ ಚಿಕನು ಮಟನು ಏನೋ ತಂದು ಎಲ್ಲ ಮಾಡ್ಕೊಂಡು ತಿಂದು ಆರಾಮಾಗಿ ಎಂಜಾಯ್ ಮಾಡೋಣ ಬಿಡು. ಅಯ್ಯೋ ಲಕ್ಷ್ಮಕ್ಕ, ನಾವೇ ನಾವೇ ಆದ್ರೆ ಭಾರಿ ಬೇಜಾರಾಗ್ತೈತೆ. ನಮ್ಮ ಜೊತೆ ಇನ್ನೊಂದು ನಾಲ್ಕು ಜನ ಇದ್ರೆ ಚಂದ. ಅಯ್ಯೋ, ಅದಕ್ಕೆ ಯಾಕಮ್ಮಿ ತಲೆ ಕೆಡ್ಸ್ಕೊಂತೀಯ? ನಾಲ್ಕು ಜನಕ್ಕೆ ಏನ್ ಬರವಾ? ನಾನು ಹಿಂಗ್ ಕರ್ಸ್ತೀನಿ ನೋಡು. ಹೆಂಗ್ ಕರೆಸ್ತೀಯಮ್ಮ? ಹಿಂಗೆ. ಹಾ, ನೋಡ್ದೆ ನಮ್ಮಿ ಭಾಗ್ಯ, ಹೆಂಗ್ ಕರೆಸ್ದೆ. ಓ ನೀನ್ ಬಿಡು ಲಕ್ಷ್ಮಕ್ಕ. ಏನ್ ಲಕ್ಷ್ಮಕ್ಕ, ನಮ್ಮ ಮನೆಯೆಲ್ಲ ಕರೆಸ್ದೆ?
ಏನು ಜಿ, ಬರಕ್ಕೆ ಹೇಳ್ದಲ್ಲ?
ಅಯ್ಯೋ ಏನಿಲ್ಲ ಕಣ್ರಮ್ಮಿ, ನಾಳೆ ಜನವರಿ 1ನೇ ತಾರೀಕಲ್ಲ, ಇವತ್ತು ರಾತ್ರಿ ಕೇಕ್ ಎಲ್ಲ ಕುಯ್ದು ಪಾರ್ಟಿ ಮಾಡೋಣ ಅಂತ, ಏನಂತೀರಾ? ಅಯ್ಯೋ, ಅಜ್ಜಿಗೆ ಅರಿವೆ ಚಿಂತೆ ಆದ್ರೆ ಮೊಮ್ಮಗಳಿಗೆ ಇನ್ನೇನೋ ಚಿಂತೆ ಅಂತೆ. ನಮ್ಮ ಕಷ್ಟದಲ್ಲೇ ನಾವಿದ್ದೀವಿ, ನೀನೇನೋ ಕರ್ದೆ ಅಂತ ನಾವು ಬಂದ್ರೆ ನ್ಯೂ ಇಯರ್ ಪಾರ್ಟಿ ಐತೆ, ನ್ಯೂ ಇಯರ್ ಪಾರ್ಟಿ. ಏ ಮುಚ್ಚಮ್ಮಿ ಬಾಯ್ನ, ಯಾವಾಗ ನೋಡಿದ್ರು ಕಷ್ಟ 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 ಅಂತೀಯ, ಇನ್ನ ಸುಖವಾಗಿರೋದು ಯಾವಾಗ ನೀನು? ಹೌದು, ಪಾತಿಮ್ಮ ಎಲ್ಲೋದ್ಲು? ಅರ್ರೆ, ನಿಮ್ದಕ್ಕೆ ಕಣ್ ಕಾಣಲ್ವಾ? ನಮ್ದಕ್ಕೆ ಇಲ್ಲೇ ಇಲ್ವಾ? ಓ, ಇಲ್ಲಿ ನಿಂತಿದ್ಯಾ ನಮ್ಮಿ? ಹಿಂಗೆ ನಮ್ಮಿ ಒಪ್ಗೆನಾ? ಅರ್ರೆ, ನೀನೇನ್ ಪ್ಲಾನ್ ಅಂತಾನೆ ಹೇಳಿಲ್ಲ. ಅಯ್ಯೋ, ಏನ್ ಪ್ಲಾನ್ ಅಮ್ಮಿ? ಎಲ್ಲರೂ ಕಾಸು ಹಾಕೊಂಡು ಕೇಕ್ ಎಲ್ಲ ತಂದ್ಕೊಂಡು ಚಿಕನ್ ಮಟನ್ ಎಲ್ಲ ತಂದ್ಕೊಂಡು ಮಾಡ್ಕೊಂಡು ತಿನ್ನೋಣ ಆಯ್ತಾ?
ಹಾಯ್, ಕೇಕು ಕೇಕು ಕೇಕು. ಅಜ್ಜಿ ಅಜ್ಜಿ, ಮಾಡೋಣ ಅಜ್ಜಿ, ಮಾಡೋಣ ಅಜ್ಜಿ.
ಹ್ಞೂ ಕಣೆ ಪುಟಿ, ಮಾಡೋಣ. ಅಯ್ಯೋ ಲಕ್ಷ್ಮಕ್ಕ, ಮತ್ತೆ ಮೊದಲೇ ಸರಿ ಇಲ್ಲ, ಇವೆಲ್ಲ ಆಗ್ತೈತಾ? ಅಯ್ಯೋ ಒಡಿಯ ನಿಮ್ಮ ಮತ್ತೆ ಗೋಲಿನ. ಅವಳಿಗೆ ಏನೇನು ಹೇಳ್ಬೇಕು ನೆನ್ನೆನೆ ಹೇಳಿ ಬುದ್ಧಿ ಕಲ್ಸಿದ್ದೀನಿ, ನೀನೇನು ತಲೆ ಕೆಡ್ಸ್ಕೊಂಬೇಡ. ಇನ್ನೇನು ನಾನು, ಭಾಗ್ಯ, ನಮ್ಮ ವೀಣಾ, ನಮ್ಮ ಪುಟ್ಟಿ, ಫಾತಿಮಾ, ಪಾರು ಎಲ್ಲರೂ ಆದ್ರಲ್ಲ, ಎಲ್ಲರೂ ಶುರು ಹಚ್ಕೊಳಣ. ಲಕ್ಷ್ಮಕ್ಕ, ನನ್ನ ಹತ್ರ ಮಾತ್ರ ಇವಾಗ ಕಾಸಿಲ್ಲ. ಅಯ್ಯೋ ಬಿಡಮ್ಮಿ, ನಾನು ಕೊಟ್ಟಿರ್ತೀನಿ, ನಂಗೆ ಕೊಡುವಂತೆ.
ಅಜ್ಜಿ ಅಜ್ಜಿ, ಇದು ನ್ಯೂ ಇಯರ್ ಬೆಂಗಳೂರಲ್ಲಿ MG road ಅಂತ ಐತಂತಲ್ಲ, ಅಲ್ಲಿ ಚೆನ್ನಾಗಿ ಮಾಡ್ತಾರಂತೆ, ಅಲ್ಲಿಗೂ ಕರ್ಕೊ ಹೋಗಜ್ಜಿ.
ಅಯ್ಯೋ ಪುಟ್ಟಿ, ನಂಗಲ್ಲೆಲ್ಲ ಎಲ್ಲಮ್ಮ ಗೊತ್ತಾಗುತ್ತೆ ಹೋಗಕ್ಕೆ.
ಅಜ್ಜಿ ಅಜ್ಜಿ, ಅಕ್ಕ ಹೆಂಗಿದ್ರು ಬೆಂಗಳೂರಲ್ಲೇ ಓದ್ತಿರೋದಲ್ಲ, ನಾವು ಬರ್ತೀವಂದ್ರೆ ಅವಳು ಬರ್ತಾಳೆ, ಅವಳಿಗೆಲ್ಲ ಗೊತ್ತಿರುತ್ತಲ್ಲ, ಒಂದೇ ಒಂದ್ಸಲ ಕರ್ಕೊ ಹೋಗಜ್ಜಿ, ಪ್ಲೀಸ್ ಅಜ್ಜಿ, ಪ್ಲೀಸ್ ಅಜ್ಜಿ.
ಹ್ಞೂ ಆಯ್ತು, ಹೋಗೋಣಂತೆ ಇರು. ಮೊದಲು ಇಲ್ಲಿ ಸೆಲೆಬ್ರೇಟ್ ಮಾಡಿ, ಆಮೇಲೆ ನಾನು, ನೀನು, ಅಮ್ಮ ಎಲ್ಲ ಹೋಗೋಣ. ಅಲ್ಲೋಗ್ಬಿಟ್ಟು ಅಕ್ಕನ ಜೊತೆ ಹೋಗಿ ಎಲ್ಲ ನೋಡ್ಕೊಂಡು ಬರೋಣ, ಆಯ್ತಾ? ಹಾ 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 ಲಕ್ಷ್ಮಕ್ಕ, ನಾವು ಮಾತ್ರ ಇಲ್ಲಿ ಸೆಲೆಬ್ರೇಟ್ ಮಾಡಬೇಕು ನಿಮ್ಮ ಜೊತೆ ಸೇರ್ಕೊಂಡು, ಬೆಂಗಳೂರಿಗೆ ಮಾತ್ರ ನಾವು ಬೇಡವಾ? ಅಯ್ಯೋ ಅಮ್ಮಿ, ಬರೋದಾರೆ ಬಾರೆ, ನೋಡ್ತೀನಿ ಇರು, ಯೋಚನೆ ಮಾಡಿ ಆಮೇಲೆ ಹೇಳ್ತೀನಿ. ಹ್ಞೂ ಆಯ್ತು ಬಿಡು. ನೋಡ್ರಮ್ಮ, ಎಲ್ಲಾರು ಕಾಸು ಹಾಕೋಣ, ಆಮೇಲೆ ಹೋಗ್ಬಿಟ್ಟು ಕೇಕ್ ತಗೊಂಬರ್ಲಿ ಯಾರನ್ನ ಒಬ್ರು ಹೋಗ್ಬಿಟ್ಟು, ಆಮೇಲೆ ಯಾರ ಗಂಡಸ್ರ ಕೈಯಲ್ಲಿ ಚಿಕನ್ ಮಟನ್ ತರ್ಸೋಣ. ರಾತ್ರಿಗೆ ಕೇಕ್ ಕೊಯ್ದ್ಬಿಟ್ಟು ಎಲ್ಲ ಮಾಡ್ಕೊಂಡು ತಿಂದ್ಬಿಟ್ಟು ಆಮೇಲೆ ಹೋಗಿ ಮಲ್ಕೊಳ್ಳೋಣ. ಬೆಂಗ್ಳೂರಿಗೆ ಹೋಗೋ ಕತೆ ನಾಳೆ ನೋಡೋಣ, ಆಯ್ತಾ?
ಹ್ಮ್ ಹ್ಮ್, ಅಜ್ಜಿ ಅಜ್ಜಿ, ಇವತ್ತೇ ಹೋಗೋಣ.
ಅಯ್ಯೋ ಪುಟ್ಟಿ, ನಾಳೆ ಹೋಗೋಣ ಬಿಡಮ್ಮ. ವೀಣಾ, ನಿನ್ ದೊಡ್ಡ ಮಗಳಿಗೆ ಫೋನ್ ಮಾಡಿ ನಾಳೆ ನಾವು ಬೆಂಗ್ಳೂರಿಗೆ ಬರ್ತೀವಿ ಅಂತ ಹೇಳ್ತೀಯಾ? ಹ್ಞೂ ಆಯ್ತತೆ, ಫೋನ್ ಮಾಡಿಬಿಟ್ಟು ಹೇಳ್ತೀನಿ ಬಿಡಿ. ಸರಿ ಸರಿ, ನಾನೇ ಎಲ್ಲ ಕಾಸು ಹಾಕ್ಬಿಟ್ಟು ತರ್ಸಿರ್ತೀನಿ, ಆಮೇಲೆ ಎಲ್ಲ ಲೆಕ್ಕ ಹಾಕ್ಬಿಟ್ಟು ಹಂಚ್ಕೊಳ್ಳೋಣ, ಆಯ್ತಾ? ಯಾರು ಎಷ್ಟೆಷ್ಟು ಕೊಡಬೇಕು ಆಮೇಲೆ ನೋಡ್ಕೊಂಡ್ರೆ ಆಯ್ತು. ಹ್ಞೂ ನಡ್ರಿ ನಡ್ರಿ, ಎಲ್ಲ ರೆಡಿ ಮಾಡ್ಕೊಂಡು ರಾತ್ರಿ ಒಂದು 10 ಗಂಟೆ ಹಂಗೆ ಸೇರೋಣ. ಎಲ್ಲ ರೆಡಿ ಮಾಡ್ಕೊಳೋದಕ್ಕೆ 12 ಗಂಟೆ ಆತೈತೆ. ಆವಾಗ ಕೇಕ್ ಕುಯ್ದ್ಬಿಟ್ಟು ಹೋಗೋಣ, ಹೋಗಿ ಮಲ್ಕೊಳ್ಳೋಣ. ಬೆಂಗ್ಳೂರಿಗೆ ಹೋಗೋದು ಬಿಡೋದು ನಾಳೆ ಯೋಚನೆ ಮಾಡೋಣ, ಆಯ್ತಾ? ಹ್ಞೂ ಆಯ್ತು ಬಿಡು ಲಕ್ಷ್ಮಕ್ಕ, ಹಂಗೆ ಮಾಡೋಣ. ಲಕ್ಷ್ಮಕ್ಕ, ನಮ್ದಕ್ಕೆ ಇವಾಗಲೇ ಹೇಳಿದ್ದೀನಿ, ನಮ್ದಕ್ಕೆ ಬಿರಿಯಾನಿಗೆ ಬೇಕು. ಅಯ್ಯೋ ಅದೆಂತದಮ್ಮ, ಯಾವಾಗ ನೋಡಿದ್ರು ಬಿರಿಯಾನಿ ಬಿರಿಯಾನಿ ಅಂತೀಯ, ತುಂಡೊಳಿಕೆ ಅನ್ನ ಕಲಸಿ ತಿನ್ನೋದಾ? ಅಯ್ಯೋ ಅದೆಲ್ಲ ನಮ್ದಕ್ಕೆ ಗೊತ್ತಿಲ್ಲ ಲಕ್ಷ್ಮಕ್ಕ. ಮಟನ್ ಮಟನ್ ಅಂದ್ರೆ ನಮ್ದಕ್ಕೆ ಬಿರಿಯಾನಿ ತಿಂದಿಲ್ಲ ಅಂದ್ರೆ ತಿಂದಂಗೆ ಆಗಲ್ಲ ಗೊತ್ತಾ? ಅಯ್ಯೋ ಬಿಡು ಲಕ್ಷ್ಮಕ್ಕ, ಬಿರಿಯಾನಿ ಅವಳೆ ಮಾಡ್ಕೊಂತಾಳೆ, ಏನೋ ಮಾಡ್ಲಿ, ಅವಳೇ ಮಾಡ್ಲಿ ಎಲ್ಲರಿಗೂ. ಹ್ಞೂ ಆಯ್ತು ಬಿಡಿ, ಮಾಡ್ತೀನಿ, ಅದ್ರಾಗೇನು. ಹ್ಞೂ ಸರಿ ಸರಿ ಆಯ್ತು, ಎಲ್ಲರೂ ಹೋಗಿ ಎಲ್ಲ ರೆಡಿ ಮಾಡ್ಕೊಳ್ಳೋಣ, ಆಮೇಲೆ ಹೊತ್ತಾಗ್ಬಿಡ್ತೈತೆ. ಇವತ್ತೇನೇ ಆಗಲಿ ನ್ಯೂ ಇಯರ್ ಪಾರ್ಟಿ ಜೋರಾಗಿ ಮಾಡಬೇಕು. ಹ್ಞೂ ಸರಿ ಸರಿ, ಹೋಗ್ರಿ ಎಲ್ಲರೂ, ಕೆಲಸಗಳು ಮಾಡ್ಕೊಳ್ರಿ ಬೇಗ ಬೇಗ. ಹ್ಞೂ ಆಯ್ತು ಲಕ್ಷ್ಮಕ್ಕ, ನಡ್ರಿ ನಡ್ರಿ ಎಲ್ಲ.
ಹಾಯ್, ರಾತ್ರಿ ಕೇಕ್ ಕಟ್ ಮಾಡ್ತೀವಿ.
ಬನ್ನಿ ಬನ್ನಿ, ಎಲ್ಲ ಹೋಗೋಣಂತೆ. ಮನೇಲಿ ಅಷ್ಟೊತ್ತಿಗೆಲ್ಲ ಕೆಲಸ ಮುಗಿಸ್ಕೊಳ್ಳೋಣಂತೆ. ನೀವೇನು ನೋಡ್ತಿದ್ರಾ? ನಾವು ಇವತ್ತು ನ್ಯೂ ಇಯರ್ ಪಾರ್ಟಿ ಮಾಡೋಣ ಅನ್ಕೊಂಡಿದ್ದೀವಿ. ನೀವು ಎಲ್ಲರೂ ಮಾಡಿ ಹೆಂಗೆಂಗಾಯ್ತು ಅಂತ ಹೇಳಿ, ನಾವು ನಾಳೆ ಸಿಕ್ಕಿ ಏನಾಯ್ತು ಅಂತ ಹೇಳ್ತೀವಿ, ಆಯ್ತಾ?